ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ಬಹಳ ಮುಖ್ಯವಾಗಿ ತಮ್ಮೆಲ್ಲರ ಗಮನದಲ್ಲಿದ್ದ ಹಾಗೆ ಸೌಜನ್ಯನ ಪ್ರಕರಣ ಇವತ್ತು ಬಹಳಷ್ಟು ಪ್ರಖರತೆಯನ್ನು ಪಡ್ಕೊಳ್ತಾ ಇದೆ. ಅದೇ ರೀತಿಯಾಗಿ ಎಲ್ಲರ ಒಂದು ಆತ್ಮದಲ್ಲಿ, ಎಲ್ಲರ ಮನಸ್ಸಿನಲ್ಲಿರುವಂಥದ್ದು ಹೇಗಾದರೂ ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಸಂತೋಷಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು. ನೀವೆಲ್ಲರೂ ಕೂಡ ದೀಪ ಹಚ್ಚುವ ಸಂದರ್ಭದಲ್ಲೂ ಕೂಡ ಮನೆ ಮನೆಯಲ್ಲಿ ಸೌಜನ್ಯಳ ಬಗ್ಗೆ, ಸಂತೋಷ್ ಬಗ್ಗೆ ದೇವ್ರ ಜೊತೆಯಲ್ಲಿ, ದೈವಗಳ ಜೊತೆಯಲ್ಲಿ ವಿನಂತಿಯನ್ನ, ನಿವೇದನೆಯನ್ನ ಇಡ್ತಾನೆ ಬರ್ತಾ ಇದ್ದೀರಾ. ಹಾಗಾಗಿ ಇದರ ಜೊತೆಯಲ್ಲಿ ನಮ್ಮದೊಂದು ಸಾಮಾಜಿಕವಾದಂತಹ ನೈತಿಕವಾದ ಜವಾಬ್ದಾರಿ ಇದೆ. ಮಾನ್ಯರೇ, ತುಳುನಾಡಿನಲ್ಲಿ, ಅದರಲ್ಲೂ ಬೆಳ್ತಂಗಡಿ ತಾಲೂಕಿನಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾವುದಾದ್ರೂ ಸಾಕ್ಷಿಗಳನ್ನು ಒದಗಿಸಬೇಕು ಅಂತ ಯಾರಿಗಾದ್ರೂ ಅನಿಸ್ತಾ ಇದ್ರೆ ದಯಮಾಡಿ ಅದನ್ನ ಸಂಬಂಧಪಟ್ಟಂತಹ ಇಲಾಖೆಗಾಗಲಿ, ನ್ಯಾಯಾಧೀಶರಿಗಾಗಲಿ ಅಥವಾ ಸಂಘ ಸಂಸ್ಥೆಗಳಿಗಾಗಲಿ ಒದಗಿಸಿ, ಆದಷ್ಟು ಬೇಗ ಒದಗಿಸಿ. ಯಾಕೆಂತಂದ್ರೆ ನೀವು ಕೊಡುವಂತಹ ಈ ಇನ್ಫಾರ್ಮೇಶನ್ ಏನಿದೆ ಅದು ಬಹಳ ಪ್ರಾಶಸ್ತ್ಯವನ್ನ ಪಡೆದಿರುವಂಥದ್ದು. ಅದರ ಮೇಲೆ ಸೌಜನ್ಯಳಿಗೆ ನ್ಯಾಯ ಸಿಗುವ ಎಲ್ಲ ಲಕ್ಷಣಗಳು, ಸಂಭವಿ ಸಂಭವಗಳು ಇರ್ತವೆ. ಇದರ ಜೊತೆಯಲ್ಲಿ ನಾನು ಸರ್ಕಾರಕ್ಕೂ ಕೂಡ ನಿವೇದನೆ ಮಾಡ್ಕೊಳ್ತಾ ಇರುವಂಥದ್ದು, ದಯಮಾಡಿ ಸೌಜನ್ಯಳಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಸರ್ಕಾರದ ಇಲಾಖೆಗಳ ಮೂಲಕ ಡಂಗುರ ಸಾರಿ ತುಳುನಾಡಿನ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಗಲ್ಲಿ ಗಲ್ಲಿಗಳಲ್ಲೂ ಈ ಡಂಗುರ ಸಾರುವಂಥ ಕೆಲಸ ಆಗಬೇಕು. ಯಾರಿಗೆ ಯಾವ ರೀತಿಯಾದಂತಹ ಮಾಹಿತಿ ಇದೆ ದಯಮಾಡಿ ಅದನ್ನು ಗೃಹ ಇಲಾಖೆಗೆ ಅಥವಾ ಕಾನೂನು ಇಲಾಖೆಗೆ ತಲುಪಿಸುವಂಥ ಕೆಲಸಗಳನ್ನ ಮಾಡಿದ್ದಲ್ಲಿ ಅವರ ಒಂದು ಮಾಹಿತಿಯನ್ನು ಗೌಪ್ಯವಾಗಿರಿಸಲಾಗುವುದು, ಹಾಗೆಯೇ ಅವರಿಗೆ ರಕ್ಷಣೆಯನ್ನು ಕೊಡಲಾಗುವುದು. ಅದಲ್ಲದೆ ಈ ಒಂದು ಇನ್ಫಾರ್ಮೇಷನ್ನ ಸತ್ಯವನ್ನು ಹಂಚಿಕೊಂಡಿದ್ದಕ್ಕೋಸ್ಕರ ಸೂಕ್ತ ಬಹುಮಾನವನ್ನು ಕೊಡಲಾಗುವುದು ಹೇಳುವಂತಹ ಒಂದು ವಿಚಾರವನ್ನು ಡಂಗುರ ಸಾರಿ ಹೇಳಿ ಸರ್. ಇದು ಖಂಡಿತವಾಗಲೂ ಕೆಲಸ ಆಗಬೇಕು, ಈ ರೀತಿಯಾಗಿ ಕೆಲಸ ಆಗಬೇಕು. ಜನರಿಗೆ ಭಯ ಇದೆ, ಜನರಲ್ಲಿ ಒತ್ತಡಗಳಿದ್ದಾವೆ, ಅವುಗಳನ್ನು ನಿವಾರಣೆ ಮಾಡಿ ಒಂದು ಐಸ್ ಬ್ರೇಕಿಂಗ್ ಅಂತ ಅಂತೀವಲ್ಲ, ಈ ಜಡ ಕಟ್ಕೊಂಡಿರುವಂತಹ ಈ ಶೈತ್ಯದಿಂದ ಹೊರತರುವಂತಹ ಕೆಲಸವನ್ನು ಸರ್ಕಾರ ಮಾಡಬೇಕು. ಒಡನಾಡಿಯಾಗಿ ನಾವು ಅವ್ರ ಜೊತೆಯಲ್ಲಿ ಇದ್ದೇವೆ, ನಿಮ್ಮ ಜೊತೆಯಲ್ಲಿದ್ದೇವೆ. ನಿಮ್ಮ ಬೆನ್ನು ಕಟ್ಟಿ ನಿಲ್ಲಲಿಕ್ಕೆ ಸಂಘಟನೆಗಳಿರ್ತವೆ. ದಯಮಾಡಿ ಇದು ಒಂದು ಪ್ರಶಸ್ತವಾದಂಥ ಸಮಯ, ಯಾವುದಾದ್ರೂ ಮಾಹಿತಿಗಳಿದ್ದರೆ ಇದನ್ನು ಸಂಬಂಧಪಟ್ಟಂಥವ್ರ ಜೊತೆಯಲ್ಲಿ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಕರೆ ಕೊಡ್ತಾ ಇದ್ದೇನೆ. ನಿಮಗೆ ನಿಜಕ್ಕೂ ಒಂದು ಬದ್ಧತೆ ಇದ್ದರೆ, ನಿಮಗೂ ನಿಜಕ್ಕೂ ಒಂದು ಜವಾಬ್ದಾರಿ ಇದ್ದರೆ, ಇದು ನಿಜಕ್ಕೂ ನಿಮ್ಮ ಸಮುದಾಯದ ಒಬ್ಬ ಹೆಣ್ಣು ಮಗಳ ಮೇಲೆ ಆದಂಥ ಅತ್ಯಾಚಾರ ಅಂತ ನಿಮಗೆ ಅನಿಸಿದರೆ, ಒಂದಿಷ್ಟು ಸಮಯವನ್ನು ಸೌಜನ್ಯಳಿಗೋಸ್ಕರ ನೀವು ವ್ಯಯ ಮಾಡಲೇಬೇಕು. ಒಂದು ದೊಡ್ಡ ಒಂದು ಆಂದೋಲನವನ್ನು ಸೃಷ್ಟಿ ಮಾಡಿ. ಯಾಕೆ ಅಂತಂದರೆ ವಿದ್ಯಾರ್ಥಿ ಸಮುದಾಯ ಮನಸ್ಸು ಮಾಡಿದ್ರೆ ಯಾವ ನ್ಯಾಯವನ್ನಾದರೂ ಪಡೆಯುವಂಥ ಶಕ್ತಿ ಹೊಂದಿದಂಥ ಒಂದು ಸಮುದಾಯ. ನೀವು ಇವತ್ತು ಈ ಒಂದು ಸಮ್ ಒಂದು ಚಳುವಳಿಗೆ ನೀವು ಬರದೇ ಇರುವಂಥದ್ದು ನಮಗೆ ತುಂಬ ನಿರಾಸೆ ಆಗ್ತಾ ಇದೆ. ಯಾಕೆ? ದಯಮಾಡಿ ಬನ್ನಿ. ಇದು ನಿಜಕ್ಕೂ ಒಂದು ದುಃಖದ ಒಂದು ಅನುಸಂಧಾನ ಆಗುವಂಥ ಸಮಯ. ತಿಳಿದಂತಹ ಶಕ್ತಿ ಇರುವಂಥ ಯುವಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಈ ಒಂದು ಚಳುವಳಿಯಲ್ಲಿ ಧುಮುಕಬೇಕಾದಂಥದ್ದು ಜವಾಬ್ದಾರಿ ನಿಮ್ಮ ಮೇಲಿದೆ. ಚಳುವಳಿಗಾರರ ಒಂದು ಕೈಯನ್ನು ಬಿಗಿ ಮಾಡಿ ಅವರ ಬೆನ್ಕಟ್ಟಿ ನಿಲ್ಲಿಂತ ಹೇಳ್ತಾ, ಇವತ್ತಲ್ಲ ನಾಳೆ ಸೌಜನ್ಯಳಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳುವ ಭರವಸೆ ನಮ್ಮದಾಗಿದೆ. ಎಲ್ಲರಿಗೂ ನಮಸ್ಕಾರ.